Subscribe for more content.
ದೊಡ್ಡವರು ಬಹಳ ತಿಳ್ಕೊಂಡವ್ರು ಏನ್ ಹೇಳ್ತಾರ ಅಂದ್ರ, ಸಂಪತ್ತನ್ನ ಅರ್ಥ ಹೇಳ್ತಾರ, ಅದರ ಡಿಫೈನ್ ಮಾಡ್ತಾರ. ಯಾವುದಕ್ಕೆ ಸಂಪತ್ತು ಅನ್ನಬೇಕಂದ್ರ, ಯಾವುದು ಇರದೇ ಇದ್ರ ನನಗೆ ಬದುಕಲಿಕ್ಕಾಗೋದಿಲ್ಲವೋ ಅದು ಸಂಪತ್ತು. ಯಾವುದು ಇರದೇ ಇದ್ರ ನನಗೆ ಬದುಕಲಿಕ್ಕೆ ಆಗೋದಿಲ್ಲವೋ ಅದು ಸಂಪತ್ತು. ಯಾವುದು ಇದ್ದರೆ ಮಾತ್ರ ನಾ ಬದುಕ್ತೀನೋ ಅದು ಸಂಪತ್ತು. ಯಾವುದು ಇರದೇ ಇದ್ರೆ ನಾನು ಬದುಕಲಿಕ್ಕಾಗೋದಿಲ್ಲವೋ ಅದು ಸಂಪತ್ತು. ಈಗ ನೋಡಿ, ನಾವೇನ್ ತಿಳ್ಕೊಂಡೇವಿ? ಬಂಗಾರ ಸಂಪತ್ತಂತ ಹೇಳ್ತೀವಿ, ಬೆಳ್ಳಿ ಸಂಪತ್ತಂತ ಹೇಳ್ತೀವಿ, ದುಡ್ಡು ಸಂಪತ್ತಂತ ಹೇಳ್ತೀವಿ. ಬಂಗಾರ ಬೆಳ್ಳಿ ಇರದೇ ಇದ್ರೆ ನಾವು ಬದುಕಬಹುದಲ್ಲ. ಏನಿರದೇ ಇದ್ರೆ ನಾವು ಬದುಕಲಿಕ್ಕಾಗೋದಿಲ್ಲ ಹೇಳಿ? ಒಂದು ತಿಪ್ಪಿ ಇತ್ತಂತ, ತಿಪ್ಪಿ. ಆ ತಿಪ್ಪಿ ಒಳಗ ಬಹಳ ದೊಡ್ಡ ಶ್ರೀಮಂತರ ತಿಪ್ಪಿ. ಆ ತಿಪ್ಪಿ ಒಳಗೊಂದು ಕೋಳಿ ಹಿಂಗ್ ಕಾಲ್ಯಕ್ಕೆ ಬರ್ತಿತ್ತಂತ. ಒಬ್ಬ ಮನುಷ್ಯ ಹೊಂಟಿದ್ದಲ್ಲಿ ದಾರಿ ಹಿಡಿದು, ಹಿಂಗದು ತಿಪ್ಪಿ ಕೆಬರ್ತಿತ್ತಲ್ಲ ಕೋಳಿ, ಒಂದು ಶ್ರೀಮಂತರ ಮನಿ ತಿಪ್ಪಿ ಅದು. ಅದ್ರೊಳಗಿಂದ ಒಂದು ಬಂಗಾರದ ಚೂರು ಬಂತು. ಅದು ಕೋಳಿ ಇತ್ತಲ್ಲ, ಕಾಲ್ಯ ಚಿಮ್ಮುತ್ತದು. ಅವಾಗ ಇವ ಮನುಷ್ಯ ಅಂದ, ಏ ಕೋಳಿ ಹುಚ್ಚದಿನಿ ಅಂದ, ಬಂಗಾರ ಇದು ಅಂತ. ಅವಾಗ ಅದು ಕೋಳಿ ಅಂತೂ ಇರಬಹುದು ನಿನಗ, ನನಗಲ್ಲ ಅಂತ. ಅದು ಮತ್ತಕ್ಕೆ ಬರಕತ್ತದ. ಅವ ಮನುಷ್ಯ ಅಂದ, ಹುಚ್ಚ ಹಿಡ್ದೈತೆ ನಿನಗ, ಬಂಗಾರ ಐತಿ, ಇದನ್ನ ಕಾಲ್ಯ ಚಿಮ್ಮಕತ್ತಿ ನೀನು, ಹುಡ್ಕಾಕತ್ತೀಯ ನೀನು ಅಂತ. ಇದು ಬಂಗಾರ, ಇದು ಸಂಪತ್ತು ಅಂದ ಮನುಷ್ಯ. ಅವಾಗ ಕೋಳಿ ಹೇಳ್ತು, ಅದು ನಿಮ್ಮಂಥವ್ರಿಗಷ್ಟೇ ಸಂಪತ್ತು, ನಿಮ್ಮಂತ ಅಜ್ಞಾನಿ ಮನುಷ್ಯರಿಗೆ ಸಂಪತ್ತು. ನೀ ಯಾವುದಕ್ಕೆ ಸಂಪತ್ತ, ಬಂಗಾರಕ್ಕೆ ಸಂಪತ್ತಂತ ತಿಳ್ಕೊಂಡಿಯಲ್ಲಪ್ಪ, ಅದು ನಿನಗೇನು ಮಾಡೈತಿ ಹೇಳು. ನಾ ಹುಡುಕಕತ್ತಿದ್ದ ಬೇರೆ. ನೀ ಯಾವುದಕ್ಕೆ ಬಂಗಾರ ಅಂತ ಸಂಪತ್ತ ತಿಳ್ಕೊಂಡಿಯಲ್ಲ, ಅದು ಮಾಡಿದ್ದೇನು ಮಾಡೈತಿ? ನಿಮ್ಮಿಬ್ಬರು ಅಣ್ಣತಮ್ಮಗಳನ್ನ ಬೇರೆ ಮಾಡೈತಿ, ನಿಮ್ಮೆಲ್ಲ ದೋಸ್ತರನ್ನು ದೂರ ಸರಿಸೈತಿ, ಎಲ್ಲ ಸಾಮ್ರಾಜ್ಯಗಳನ್ನು ಉರುಳಿಸೈತಿ, ದೊಡ್ಡ ದೊಡ್ಡವ್ರನ್ನೆಲ್ಲ ಕೆಳಗ್ ಕೂಡಿಸೈತಿ, ಜಗಳ ಹಚ್ಚೈತಿ, ನಿನಗೆ ಸ್ಟೇಷನ್ ಕರ್ಕೊಂಡು ಹೋಗೈತಿ, ಕಚೇರಿ ಕರ್ಕೊಂಡು ಹೋಗೈತಿ. ಅಷ್ಟೇ ಅಲ್ಲ, ಪ್ರಸಂಗ ಬಂದ್ರೆ ಅದರ ಸಲುವಾಗಿ ನಿನಗೆ ಪ್ರಾಣನೂ ತೆಗೆದಾರ. ಏನು ನಿನ್ನ ಪ್ರಾಣ ತೆಗೆದುಕೊಳ್ಳುವಂಥ ಬಂಗಾರ ಸಂಪತ್ತು ನಾನು ಹುಡುಕಿ ಹುಡುಕಿ ತೆಗೆದಾಗ ನನಗೊಂದು ಕಾಳು ಸಿಕ್ತಲ್ಲ, ಅದರಿಂದ ನಾ ಬದುಕ್ತೀನಿ ಅನ್ನ ಸಂಪತ್ತು ನನಗ.
ನಾವು ಹುಡುಕಾಕತ್ತಿದ್ದು ಜ್ವಾಳದ ಕಾಳಿಗೆ. ಅನ್ನ ಸಂಪತ್ತು, ನೀರು ಸಂಪತ್ತು, ಗಾಳಿ ಸಂಪತ್ತು, ಬೆಳಕು ಸಂಪತ್ತು, ನಿಸರ್ಗ ನಿಜವಾದ ಸಂಪತ್ತು ಮನುಷ್ಯನಿಗೆ. ಬಂಗಾರ ಇರದೇ ಇದ್ರೆ ಬದುಕಬಹುದು ಮನುಷ್ಯ, ನೀರು ಇರದೇ ಇದ್ರೆ ಬದುಕಲಿಕ್ಕಾಗ್ತೈತೆ? ನೀ ಎಷ್ಟರ ಗಳಿಸಪ್ಪ, ಬಹಳ ಗಳಿಸಿ ಅನ್ನ ನೀನು. ನಿನಗ್ ಹೋಗಾಗ ಏನಂತಾರ? ಈಗೋ ಆಗೋ ಪ್ರಾಣ ಬಿಡಾಕತ್ತಿದ್ರೆ ಏನ್ ಹೇಳ್ತಾರೆ? ಒಂದ್ ತೊಲಿ ಬಂಗಾರ ಇಡ್ರಿ ಬಾಯಾಗಂತಾರ ಯಾರು? ಒಂದು ಗುಟಕ್ ನೀರ್ ಹಾಕ್ರಂತಾರ. ನೀ ಗಳಿಸಿದ ಬಂಗಾರ ನಿನ್ ಜೊತೆ ಬರ್ಲಿಲ್ಲ, ನೀ ಹೋಗುವಾಗ ನಿನಗೊಂದು ಗುಟಕ್ ನೀರು ಬಂತಲ್ಲ, ಅದು ನಿನ್ನ ಸಂಪತ್ತಷ್ಟೇ.
Thank you for watching this video. If you enjoyed it, please hit the like button and the bell notification.